ಏನು ಕೆಲಸ ಮಾಡ್ತಿದ್ಯಾ ಅಂತ ಕೇಳಿಲ್ಲ ನನ್ನಮ್ಮ. ಏನಾದರೂ ಮಾಡ್ಲ ಮಗ, ಯಾರಿಗೂ ತೊಂದರೆ ಕೊಡಬೇಡ ಅಂದ್ಲು. ಎಷ್ಟು ದುಡಿತೀಯೋ ಮಗನೇ ಅಂತ ಕೇಳಲಿಲ್ಲ ನನ್ನಮ್ಮ. ಸಂಜೆ ಮನೆಗೆ ಬಂದ ಕೈ ತುತ್ತಾಕಿ ಸುಸ್ತಾಗಿರ್ತೀಯ ಉಂಡು ಮಂಕಳ್ಳ ಮಗ ಅಂದ್ಲು. ನಂಗೇನು ಮಾಡಿದೆ ಮಗ ಅಂತ ಕೇಳಲಿಲ್ಲ ನನ್ನಮ್ಮ. ತಾನು ಹಂಚಿದೊಂದುಂಡೆ ಬೆಣ್ಣೆ ಹಾಕಿ ಉಂಡ್ಕೊಂಡ್ ತಿನ್ಕೊಂಡು ಚೆನ್ನಾಗಿರ್ಲ ಮಗ ಅಂದ್ಲು. ನನ್ನ ಜೊತೆ ಕೂತ್ಕೊಂಡು ಎರಡು ಮಾತಾಡು ಅಂತ ಕೇಳಲಿಲ್ಲ ನನ್ನಮ್ಮ. ಸೋತ್ ಬಂದಾಗಲೆಲ್ಲ ಜೋಗಳ ಆಡಿ ಯಾವಾಗಲೂ ನಗ್ತಾ ಇರಲ್ಲ ಮಗ ಅಂದ್ಲು. ಇನ್ನು ನನ್ನ ಕೈಲಿ ಆಗಕ್ಕಿಲ್ಲ ಕಣ್ ಮಗ ಅಂತ ಅನ್ಲಿಲ್ಲ ನನ್ನಮ್ಮ. ಒಂದು ಮದುವೆ ಆಗ್ಲ ಮಗ, ನಿಂಗೂ ಆಸರೆ ಆಗುತ್ತೆ ಅಂದ್ಲು. ನಿನ್ ಕಳ್ಕೊಳಕ್ ನನ್ನ ಕೈಲಿ ಆಗಕ್ಕಿಲ್ಲ ಕಣೆ, ನಿನ್ನಂತೊಳ್ಳೆ ನಂಗೆ ಕಟ್ತೀಯನೇ ಅಮ್ಮ ಅಂದೆ. ಉಂಕನ್ ಸುಮ್ಕಿರ್ಲ ಮಗ, ನನ್ನಂತೊಳ್ಳೆ ಕಟ್ತೀನಿ, ಜೊತೆಗೆ ನಾನು ನಿನ್ನ ಮಗಳಾಗಿ ಹುಟ್ಟಿ ನಿನ್ನ ಹಿಂಗೇ ನೋಡ್ಕೊಂತೀನಿ ಅಂದ್ಲು ನನ್ನಮ್ಮ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ, ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.
ನನ್ ಹಿಂದೆ ನೆರಳಾಗಿ ನನ್ನೆಲ್ಲ ಗೆಲುವಾಗಿ ಕಣ್ಣಾಚೆ ಉಳಿದಂಥ ಮೌನ, ನಿದ್ದೇಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂಥ ಪ್ರಾಣ. ಅಮ್ಮ ಧರಿಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರಿಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ. ನನ್ನಲ್ಲಿ ನೀನಾಗಿ ನಿನ್ನಂತೆ ನಾನಾಗಿ ಆದಾಗ ನಾ ಖಂಡಿತ ಅಮ್ಮ ಆ ಜನುಮವೇ ಪಾವನ, ಅಮ್ಮ ನನ್ನಯ ಚೇತನ. ನನ್ನ ಮುನ್ನುಡಿ ಬಾಳ ಕನ್ನಡಿ ನೀನು, ಭೂಮಿ ತೂಕದ ತ್ಯಾಗದಾತೆ. ನನ್ನ ಸಂತಸಕ್ಕಾಗಿ ನಿನ್ನ ಸಂಭ್ರಮ ನೂಕಿ ಯಾವ ಮನ್ನಣೆ ಬೇಡದ ಮಾತೆ. ಜನನಿ ನಿನ್ನ ಕೊನೇರದ ಕರುಣೆ ರೂಪ ನಿಲ್ಲದ ಯಾನ, ಬೇಡುವ ಮುನ್ನ ವರ ಕೊಡುವ ದೇವರ ಮೀರೋ ಭಕ್ತಿಯ ಗಾನ. ಅಮ್ಮ ನಾಡಿಯ ಗಾಯಕಿ, ಅಮ್ಮ ಬದುಕಿನ ನಾಯಕಿ, ಅಮ್ಮ ನಾಡಿಯ ಗಾಯಕಿ, ಅಮ್ಮ ಬದುಕಿನ ನಾಯಕಿ. ನೀನು ಬೇಸಿಗೆ ನುಂಗಿ ನನ್ನ ತಂಪಲಿ ಸಾಕಿ ಎಲ್ಲ ಕಷ್ಟವ ಗೆಲ್ಲೋ ಮಾಯೇ. ಕಣ್ಣ ಕಂಬನಿಯಲ್ಲೂ ನಿದ್ದೆ ಗಾಬರಿಯಲ್ಲೂ ತಟ್ಟಿ ಧೈರ್ಯವ ತುಂಬು ತಾಯೇ. ದೀಪದ ಸ್ಥಾನ ನಿನಗಿರಲು ನಿನ್ನದೇ ಧ್ಯಾನ ನನ್ನಲ್ಲಿ ಲೀನ. ಭೂಮಿಗೆ ನಿನ್ನ ಹೆಸರಿಡಲು ಕಾದಿದೆ ನಿನ್ನ ಸಮ್ಮತಿಯನ್ನ. ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ.
ಪ್ರೀತಿಯ ಅಮ್ಮನಿಗೆ. ನನ್ಗೊಂದೊಂದ್ಸಲ ಅನ್ಸುತ್ತೆ ನನ್ನ ಬಾಡಿಲಿ ಎರಡು ಹೃದಯ ಇದೆಯಾ ಅಂತ. ಬರೀ ಒಂದ್ ಹೃದಯ ಇದ್ದಿದ್ರೆ ನಾನು ನಿನ್ನ ಇಷ್ಟೊಂದು ಇಷ್ಟಪಡೋದಿಕ್ ಆಗ್ತಾ ಇತ್ತಾ? I think ನಿನ್ನನ್ನು ಇಷ್ಟಪಡೋದೇ ನನ್ಗಿಷ್ಟ ಅನ್ಸುತ್ತೆ. <laughs> ನೀನ್ ನನ್ನ ಲೈಫ್ನ ಎಷ್ಟು ಸಿಂಪಲ್ ಮಾಡ್ಬಿಟ್ಟಿದ್ಯಾ.